ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Axar Patel ಹಿಡಿದ ಕ್ಯಾಚ್ ನೋಡಿ, ಇದನ್ನು ನೋಡಿ ರೋಹಿತ್ ಸಾಕಂತ ಹೇಳ್ಬೋದು. ಇನ್ನು ಈ ಒಂದು ಕ್ಯಾಚ್ ಏನಪ್ಪ ಅಂದರೆ ಇದೀಗ ಅದ್ಭುತವಾಗಿತ್ತು. ಮತ್ತು ಸಿಂಗಲ್ ಹ್ಯಾಂಡೆಡಲ್ಲಿ ಈ ಒಂದು ಕ್ಯಾಚ್ ಅಕ್ಷರ್ ಪಟೇಲ್ ಅವರು ಬೌಂಡ್ರಿನಲ್ಲಿ ಹಿಡಿದ್ರು. ಬಟ್ ಈ ಮೂಲಕ ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಇದಕ್ಕೆ ಕಾಟ ಕೊಡ್ತಿದ್ದ Mitchell Marsh ಕೂಡ ಇಲ್ಲಿ ಔಟ್ ಆದರು. ಬಟ್ ಆ ಒಂದು ಕ್ಯಾಚ್ ಯಾವ ಥರ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇನ್ನು ಒಂದು ಹಂತದಲ್ಲಿ ಆಸ್ಟ್ರೇಲಿಯಾ ತಂಡ 87ಕ್ಕೆ 1 ವಿಕೆಟ್ ಕಳೆದುಕೊಂಡು 8.5 ಓವರಾಗಿತ್ತು. ಈ ಒಂದು 8.5ನೆಯ ಕೊನೆಯ ಬಾಲಲ್ಲಿ ಏನಪ್ಪ ಅಂದರೆ ಕುಲ್ದೀಪ್ ಯಾದವ್ ಅವರು ಆ ಒಂದು ಬಾಲ್ಗೆ ಈಗ Mitchell Marsh ಅವರು ಇದೀಗ ಬೌಂಡ್ರಿ ಹೊಡೆಯೋಕೆ ಹೋದರು. ಈ ಮೂಲಕ ಇದೀಗ ಅವರು ಮತ್ತೆ ಅಕ್ಷರ್ ಪಟೇಲ್ ಅವರಿಗೆ ಕ್ಯಾಚ್ ಕೊಟ್ಟು ಈಗ ಪೆವಿಲಿಯನ್ ಸೆಳೆದರು. ಅಂದರೆ Mitchell Marsh ಅವರು 37 ರನ್ ಗಳಿಸಿ ಇಲ್ಲಿ ಆಡ್ತಿದ್ರು. ಟೀಮ್ ಇಂಡಿಯಾಗೆ ಇವರು ಕಾಟ ಕೊಡ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ವಿಕೆಟ್ ಬಿದ್ದಿದ್ದು ನಮಗೂ ಕೂಡ ಇಲ್ಲಿ ಖುಷಿ ಆಯಿತು. ಅದೇ ಥರ ಅಕ್ಷರ್ ಪಟೇಲ್ ಅವರ ಈ ಒಂದು ಕ್ಯಾಚ್ಗೆ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.